ಇಡೀ ಪ್ರಪಂಚದಲ್ಲಿ ಸತತವಾಗಿ 500 ವರ್ಷಗಳ ಪರಿಶ್ರಮ, 500 ವರ್ಷಗಳ ಹೋರಾಟ, ಅದರ ಪ್ರತಿಫಲವಾಗಿ ನಮ್ಮ ರಾಮ ಮಂದಿರ ಟ್ರಸ್ಟ್ ವತಿಯಿಂದ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಆದಿಯಾಗಿ ಇಡೀ ವಿಶ್ವದಿಂದ ಮತ್ತೆ ನಮ್ಮ ಭಾರತ ದೇಶದಿಂದ ಸಾವಿರಾರು ಸಂಖ್ಯೆಯಲ್ಲಿ ಹೋಗಿ ಯಾರ್ಯಾರು ದೇಶದಲ್ಲಿ ಇರ್ತಕ್ಕಂಥ ಪ್ರಮುಖರು ಮತ್ತೆ ರಾಮ ಮಂದಿರ ಕಟ್ಟಡ ನಿರ್ಮಾಣ ಮಂದಿರ ನಿರ್ಮಾಣ ಮಾಡೋದಕ್ಕೆ ಯಾರ್ಯಾರು ಸಹಕಾರ ಇತ್ತು ಆ ಥರದವ್ರನ್ನೆಲ್ಲ ನಮ್ಮ ರಾಮ ಮಂದಿರ ಟ್ರಸ್ಟ್ ವತಿಯಿಂದ ಆಹ್ವಾನ ಪತ್ರಿಕೆ ಬಂದಿದೆ. ಈಗಿರ್ತಕ್ಕಂಥ ಸಂದರ್ಭದಲ್ಲಿ ಇತ್ತೀಚಿನ ಬೆಳವಣಿಗೆಗಳನ್ನು ನೋಡ್ತಾ ಇದ್ದಾಗ ಸೋನಿಯಾ ಗಾಂಧಿವರೆಗೂ ಆಹ್ವಾನ ಪತ್ರಿಕೆ ಹೋಗಿತ್ತು, ವಿರೋಧ ಪಕ್ಷದ ನಾಯಕರಾದಂಥ ಮಲ್ಲಿಕಾರ್ಜುನ್ ಖರ್ಗೆವರೆಗೂ ಹೋಗಿತ್ತು, ಅಖಿಲೇಶ್ಗೂ ಹೋಗಿತ್ತು, ಮಮತಾ ಬ್ಯಾನರ್ಜಿಗೂ ಹೋಗಿತ್ತು. ಈ INDI ಅಂತ ಹೇಳ್ಬಿಟ್ಟೇನು ಇವರು ಮಿತ್ರಕೂಟ ಮಾಡ್ಕೊಂಡಿದ್ದಾರೆ, ಆಲಿಬಾಬಾ 40 ಚೋರ್ಸ್. ಇವರು ಕಂಪ್ಲೀಟ್ ಆಗಿ ವೋಟ್ ಪಾಲಿಟಿಕ್ಗೋಸ್ಕರ ನಾವು ರಾಮ ಮಂದಿರಕ್ಕೆ ಹೋಗ್ಬಿಟ್ರೆ ನಮ್ ಕೋಟ್ ಹಾಕಲ್ವೇ, ನಾವು ಪಾಕಿಸ್ತಾನ ಫೇವರ್ ಆಗಿರ್ತಕ್ಕಂಥವ್ರು ಅಂತ ಹೇಳ್ಬಿಟ್ಟು ಹೇಳಿ ಅವರು ಟೋಟಲ್ ಆಗಿ ಒಂಥರ ಮತಾಂತರ ಆಗ್ಬಿಟ್ಟಿದ್ದಾರೆ ಅಂತ ನನ್ಗಂತೂ ಡೌಟ್ ಆಗಿದೆ. ಪಾಕಿಸ್ತಾನ ಏಜೆಂಟ್ಗಳಾಗಿರೋದ್ರಿಂದನೇ ಇವತ್ತು ಇಡೀ ವಿಶ್ವದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕಾತರದಿಂದ ಕಾಯ್ತಾ ಇದ್ದು, ನಮ್ಮ ಭಾರತ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಂದು ಪಾರ್ಟಿ ಮುಖಂಡರುಗಳನ್ನು ಕಾಯ್ತಾ ಇದ್ದು, ಇವತ್ತು ರಾಮ ಮಂದಿರಕ್ಕೆ ನಮ್ಮನ್ನ ಕರೆದರೆ ಸಾಕು ಕರೆದರೆ ಸಾಕು ಅನ್ನೋ ಲೆಕ್ಕಾಚಾರದಲ್ಲಿ ಕಾತರದಿಂದ ಕಾಯ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಸಾಮಾನ್ಯ ಜನ ರಾಮ ಮಂದಿರ ಅಂದ ತಕ್ಷಣನೇ ಯಾವ ರೀತಿ ನಾವು ಏನು ಮಂತ್ರಾಕ್ಷರಿ ಕೊಡಕ್ ಹೋದಂತ ಸಂದರ್ಭದಲ್ಲಿ ಜನರ ಅವರ ಭಾವನೆಗಳನ್ನ ಹೇಳ್ತಾ ಇದ್ದಂತ ಸಂದರ್ಭದಲ್ಲಿ ನಮ್ಗೆ ಈ ತರ ರಾಮ ಮಂದಿರ ನಮ್ಮ ಕಾಲದಲ್ಲಿ ನಮ್ಮ ಜೀವಮಾನದಲ್ಲಿ ನಾವು ಕಣ್ಣಲ್ಲಿ ನೋಡಿದಿರಿ, ನಾವೇ ಪುಣ್ಯವಂತರು ಅಂತ ಹೇಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಕರ್ಮ ಮಾಡಿರ್ತಕ್ಕಂಥ ಈ INDIA ಕೂಟ ಏನಿದೆ ಆ ಕೂಟ ಇವತ್ತು ಅಲ್ಲಿ ಹೋಗಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರು. ಯಾಕಂದ್ರೆ ನನ್ಗೆ ಅರ್ಥ ಆಗೋಯ್ತು, ಅವ್ರು ಮಾಡಿರ್ತಕ್ಕಂಥ ಕರ್ಮಗಳು ಇನ್ನೂ ಕಡಿಮೆ ಆಗಿಲ್ಲ, ಅವ್ರ ಪಾಪ ಜಾಸ್ತಿ ಇರೋದ್ರಿಂದ ಆ ಭಗವಂತನೇ ಇವ್ರಿಗೆ ಅಲ್ಲಿಗೆ ಇವ್ರಿಗೆ ಈ ಬುದ್ಧಿ ಬಂದು ನಾವ್ ಅಲ್ಲಿ ಹೋಗಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾರೆ. ರಿಜೆಕ್ಟ್ ಪೀಸ್ಗಳು ಇವರೆಲ್ಲ ರಾಮನ ಹತ್ರ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಇವ್ರಿಗೆ ಆ ಭಗವಂತ ಒಳ್ಳೆ ಬುದ್ಧಿ ಕೊಟ್ಟು ದೇಶದ ಪರವಾಗಿ, ಧರ್ಮದ ಪರವಾಗಿ, ಜನಗಳ ಡೆವಲಪ್ಮೆಂಟ್ ವಿಷಯದಲ್ಲಿ ಒಳ್ಳೆ ಮನ್ಸು ಕೊಡ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ನಾನು ಕೇಳ್ಕೊಂತೀನಿ. ನಾನು ಅವಾಗ್ಲೇ ನನ್ನ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೆ, ಮಂತ್ರಾಕ್ಷರಿ ಬಗ್ಗೆ DK Shivakumar ಅವರು ಬೇರೆ ಬೇರೆಯವರು ಏನೇನೋ ಹೇಳ್ತಾ ಇದ್ರು.
ನಾವು ಅನ್ನಭಾಗ್ಯದಲ್ಲಿ ಕೊಟ್ಟಿರ್ತಕ್ಕಂಥ ಅಕ್ಕಿಯಿಂದ ನೀವು ಮಂತ್ರಾಕ್ಷರಿ ಮಾಡಿದಿರಿ ಅಂತ. ಅವ್ರೇನು 10 ಕೆಜಿ ಅಕ್ಕಿ ಕೊಡ್ತೀರಿ ಅಂತ ಹೇಳಿದ್ರು, 1 ಕೆಜಿ ಅಕ್ಕಿನೂ ಜನಕ್ಕೆ ಕೊಟ್ಟಿಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಮತ್ತೆ ರಾಮನ ವಿಷಯದಲ್ಲಿ ಮಂತ್ರಾಕ್ಷರಿ ವಿಷಯದಲ್ಲಿ ಬಂದಾಗ ಅವ್ರೇನ್ ಸುಳ್ಳುಗಳು ಹೇಳ್ತಾ ಇದ್ದಾರೆ. ಇದೇ DK Shivakumar ಅವರು, ಇದೇ ಕಾಂಗ್ರೆಸ್ ಲೀಡರ್ಗಳು ಅವ್ರ ಚುನಾವಣೆಗೆ ಮೊದಲು ನೂರಾರು ಸಲ ದೇವಸ್ಥಾನಗಳಿಗೆ ಹೋಗಿ ಕೆಜಿಗಳ ಗಟ್ಟಲೆ ದೇವಸ್ಥಾನಗಳಲ್ಲಿ ಮಂತ್ರಾಕ್ಷರಗಳನ್ನ ಹಾಕ್ಸ್ಕೊಂಡ್ ಬಂದಿದ್ರು. ನಾವೂನು ದಿನ ಮಂತ್ರಾಕ್ಷರಿ ಹಾಕ್ಸ್ಕೊಂತೀರಿ, ಬರ್ತೀರಿ, ಓಡ್ತೀರಿ, ದೇವ್ರು ಒಳ್ಳೇದ್ ಮಾಡ್ಲಿ, ಜನಗಳಿಗೆ ಒಳ್ಳೆ ಕೆಲಸ ಮಾಡಂತ ಬುದ್ಧಿ ಕೊಡ್ಲಿ, ನಮ್ ಜನಕ್ಕೆಲ್ಲ ಒಳ್ಳೇದ್ ಮಾಡ್ಲಿ ಅನ್ನೋ ಲೆಕ್ಕಾಚಾರದಲ್ಲಿ ಇವತ್ತು ಮಂತ್ರಾಕ್ಷರಿ ಬಗ್ಗೆ ಏನು ಒಂಥರ ಕೇವಲವಾಗಿ ಮಾತಾಡಿರ್ತಕ್ಕಂಥ DK Shivakumar ಆಗ್ಲಿ, ದಯವಿಟ್ಟು ನೀವು ಮುಂದೆ ಏನಾದ್ರೂ ಆಗ್ಬೇಕಂದ್ರೆ ಮತ್ತೆ ನೀವು ದೇವಸ್ಥಾನಕ್ಕೆ ಹೋಗ್ಲೇಬೇಕು, ಆ ಮಂತ್ರಾಕ್ಷರಿ ಹಾಕ್ಸ್ಕೊಂಡ್ಲೇಬೇಕು. ಆ ಭಗವಂತ ಆಶೀರ್ವಾದ ಇಲ್ಲ ಅಂದ್ರೆ ನೀವು ಕಾಂಗ್ರೆಸ್ ಅವರು ಏನು ಆಗಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಹಿಂದೂ, ಕ್ರೈಸ್ತರು, ಮುಸಲ್ಮಾನರು ಎಲ್ಲರೂ ಒಟ್ಟಿಗೆ ಇವತ್ತು ರಾಮ ಮಂದಿರ ಏನು ಲೋಕಾರ್ಪಣೆ ಆಗ್ತಾ ಇದೆ, ಅದಕ್ಕೆ ಕಾತರದಿಂದ ಕಾಯ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನೀವು ಪಾಕಿಸ್ತಾನಿ ಏಜೆಂಟ್ಗಳಂತೆ ಒಂದು ಕಮ್ಯುನಿಟಿಯ ಮತದಾರರನ್ನ ಮೆಚ್ಚೋದಕ್ಕೋಸ್ಕರ ನೀವೇನು ಇವತ್ತು ಈ ಚಟುವಟಿಕೆಗಳು ಈ ರೀತಿಯಾದಂಥ ಹೇಳಿಕೆಗಳನ್ನ ಕೊಡ್ತಾ ಇದ್ದೀರಿ, ಅದು ನಿಜಕ್ಕೂ ಸರಿ ಇಲ್ಲ. ನೀವು ಜನರಲ್ಲಿ ಕ್ಷಮೆ ಯಾಚನೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ನಾನು ಈ ಮೂಲಕ ಒತ್ತಾಯ ಮಾಡ್ತೀನಿ.
ಒಂದು ಕಡೆ ಕಾಂಗ್ರೆಸ್, ಇನ್ನೊಂದು ಕಡೆ ರಾಷ್ಟ್ರಪತಿ ಇವರಿಗೆ ಇನ್ವಿಟೇಷನ್ ಹೋಗಿಲ್ಲ ಅಂತಾರಲ್ಲ ಸರ್, ಅದೊಂದು ಪ್ರಶ್ನೆ ಇದೆ.
ಅದ್ರ ಬಗ್ಗೆ ನಾನು ತಿಳ್ಕೊಂಡು ಹೇಳ್ತೀನಿ.
ಜೈ ಭೀಮ್. ನಾನು ಬಹುಜನ ಚಳವಳಿ ರಾಜ್ಯ ಉಪಾಧ್ಯಕ್ಷ ಜಿ ದಾಸ್ ಅಂತ ಮಾತಾಡ್ತಾ ಇದ್ದೇನೆ. ಕೇಸಂಬಳ ಗ್ರಾಮ ಪಂಚಾಯತಿ ಕಚೇರಿ ಮುಂದೆ ನಿಂತ್ಕೊಂಡು ಮಾಧ್ಯಮದವ್ರಿಗೆ ಏನಪ್ಪ ಮೊದಲನೇದಾಗಿ ಅಂತಂದ್ರೆ, ಗ್ರಾಮ ಪಂಚಾಯತಿ ಕಚೇರಿ ಮುಂದೆ ಇರ್ತಕ್ಕಂಥ ಡಿವೈಡರ್ ರೋಡು ಬರೀ ಹುಲ್ಲು ಬೆಳೆದು ಕಸ ತುಂಬಿಕೊಂಡಿದೆ. ಅದನ್ನು ಕ್ಲೀನ್ ಮಾಡೋಕ್ಕೆ ಯಾರೂ ಇಲ್ಲ. ಈ ಕೇಸಂಬಳ್ಳಿ ಗ್ರಾಮದಲ್ಲಿ ಎಲ್ಲ ಚರಂಡಿ ಮುಚ್ಕೊಂಡೋಗಿದೆ, ಡ್ರೈನೇಜ್ಗಳು, ಚರಂಡಿಗಳು. ಅದನ್ನ ತೆರವು ಡ್ರೈನೇಜ್ಗಳನ್ನ ಕ್ಲೀನ್ ಮಾಡಲಿಕ್ಕೆ ಯಾರೂ ಇಲ್ಲ. ಯಾವ ಜನರ ಪ್ರತಿನಿಧಿ ಆಗಲಿ, ಇಲ್ಲ ಅಭಿವೃದ್ಧಿ ಅಧಿಕಾರಿ ಆಗಲಿ, ಇಲ್ಲ ಅಧ್ಯಕ್ಷರು ಉಪಾಧ್ಯಕ್ಷರಾಗಲಿ, ಇಲ್ಲ ಆಯ್ಕೆ ಆಗಿರ್ತಕ್ಕಂಥ ಸದಸ್ಯರುಗಳಾಗಲಿ, ಯಾರು ಇತ್ತ ಗಮನ ಹರಿಸ್ತಾ ಇಲ್ಲ. ಮೊದಲನೇದು. ಎರಡನೇದು, ನಮ್ಮ ಗ್ರಾಮ ಪಂಚಾಯತಿ ಕಚೇರಿ ಮುಂದೆ ಇರ್ತಕ್ಕಂಥ ಲೈಟ್ ಉರಿತಾ ಇಲ್ಲ. ಅದು ಯಾರ ಗಮನಕ್ಕೆ ಬಂದಿಲ್ಲ ಅನ್ನೋದು ನಮಗೆ ಎಲ್ಲ ನಿದ್ದೆ ಹೋಗ್ತಾ ಇದಾರೆ ಅನ್ನೋದು ನಮ್ಮ ಗಮನಕ್ಕೆ ಬಂದಿದೆ. ಈಗ ಎಚ್ಚೆತ್ತು ಆ ಲೈಟ್ ಸರಿ ಮಾಡಿ, ಈ ಡಿವೈಡರ್ ರೋಡ್ ಮೇಲೆ ಇರ್ತಕ್ಕಂಥ ಹುಲ್ಲು ಕಸನ ಕ್ಲೀನ್ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಿ. ಈಗ ಕೊರೋನಾ ಹೋಯ್ತು, ಈಗ JN.1 ಯಾವುದೋ ಒಂದು ಸೋಂಕಿತ ರೋಗ ಒಂದು ಬಂದು ಹರಡ್ತಾ ಇದೆ. ಇದೆಲ್ಲ ಕ್ಲೀನ್ ಆದರೆ ಆ ರೋಗ ನಮಗೆ ಬರಲ್ಲ. ಇಲ್ಲಾಂದ್ರೆ ಮತ್ತೆ ಅದೇ ಕೊರೋನಾ ಥರ ಮತ್ತೆ ಲಾಕ್ಡೌನ್ ಆಗೋ ಪರಿಸ್ಥಿತಿ ಇದೆ. ನಾವು ಸಾರ್ವಜನಿಕರಿಗೆ ಏನು ಅನುಕೂಲ ಮಾಡೋ ಯೋಗ್ಯತೆ ಇರಲ್ಲ ನಮ್ಮ ಗ್ರಾಮ ಪಂಚಾಯತಿ ಕಡೆಯಿಂದ ಆಗಲಿ, ಇಲ್ಲ ಜನಪ್ರತಿನಿಧಿಗಳ ಕಡೆಯಿಂದ ಆಗಲಿ. ಇದರಿಂದ ದಯವಿಟ್ಟು ಇಲ್ಲಿ ಇರ್ತಕ್ಕಂಥ ಜನಪ್ರತಿನಿಧಿಗಳು, ಅಧ್ಯಕ್ಷರಾಗಲಿ, ಉಪಾಧ್ಯಕ್ಷರಾಗಲಿ, ನಮ್ಮ ವಾರ್ಡು ಸದಸ್ಯರಾಗಲಿ, ನಿಮ್ಮ ಕೈಯಲ್ಲಿ ಆಗಿಲ್ಲ ಅಂದರೆ ಶಾಸಕರ ಗಮನ ಕೊಡಿ. ಅವ್ರ ಅನುದಾನದಲ್ಲಿ ಬೇಕಾದ್ರೆ ತಂದು ಇದನ್ನು ಸರಿಪಡಿಸಿ ಸಾರ್ವಜನಿಕರಿಗೆ ಒಂದು ವ್ಯವಸ್ಥೆ ಒಳ್ಳೆ ವ್ಯವಸ್ಥಿತವಾಗಿ ರೂಪಿಸ್ಕೊಡಿ ಅನ್ನೋದು ನಮ್ಮ ಮನವಿ. ಕೆ.ಸಿ. ರೆಡ್ಡಿ ಸಾಹೇಬ್ರ ಒಂದು ಕನಸನ್ನ ನನಸು ಮಾಡಬೇಕು ಅನ್ನೋದು ನಮ್ಮ ಒಂದು ಕೋರಿಕೆ ಇದೆ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಅದನ್ನು ತಾವು ಜನಪ್ರತಿನಿಧಿಗಳು ಮಾಡ್ತೀರಾ ಅಂತ ನಮ್ಮ ಒಂದು ಆಶ್ವಾಸನೆ ಇದೆ. ದಯವಿಟ್ಟು ಅದನ್ನು ಮಾಡ್ತೀರಾ ಅಂತ ನಾವು ನಂಬಿದ್ದೀವಿ. ದಯವಿಟ್ಟು ಇತ್ತ ಕೆಸಂಬಳ್ಳಿ ಗಮನ ಹರಿಸಿ ಇದನ್ನು ಸ್ವಲ್ಪ ತಮ್ಮ ಗಮನ ತಗೊಂಡು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಈ ಕೂಡಲೇ ಅವ್ರಿಗೆ ಮನವರಿಕೆ ಕೊಟ್ಟು ಇದನ್ನು ಅಭಿವೃದ್ಧಿಪಡಿಸಿ.